ಆಳಂದದಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿ ವಿಜೃಂಭಣೆಯಿಂದ ಆಚರಣೆ. ದಕ್ಷ ಮತ್ತು ಆದರ್ಶ ಆಳ್ವಿಕೆ ನೀಡಿದ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ತತ್ವಾದರ್ಶಗಳನ್ನು ಎಲ್ಲರೂ ಉಳಿಸಿ ಬೆಳೆಸೋಣ ಎಂದು ಪುರಸಭೆ ಮಾಜಿ ಸದಸ್ಯ ಸುನಿಲ್ ಹಿರೋಳಿಕರ್ ಹೇಳಿದರು. ಪಟ್ಟಣದ ಮಟಕಿ ರಸ್ತೆಯಲ್ಲಿನ ಟಿಪ್ಪು ಸುಲ್ತಾನ್ ಚೌಕ್ನಲ್ಲಿ ಗುರುವಾರ ಟಿಪ್ಪು ಸುಲ್ತಾನ್ ಚೌಕ್ ಕಮಿಟಿಯಿಂದ ಆಚರಿಸಿದ ಸುಲ್ತಾನ್ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇಂದು ಕೆಲವರು ಟಿಪ್ಪುವನ್ನು ವಿವಾದ ಮಾಡಲು ಯತ್ನಿಸುತ್ತಿದ್ದಾರೆ. ಆದರೆ ಇತಿಹಾಸ ಸತ್ಯವನ್ನು ಮರೆಮಾಚಲಾರದು. ಟಿಪ್ಪು ಧರ್ಮ ನಿರಪೇಕ್ಷೆಯ ಪ್ರತೀಕ. ಶೃಂಗೇರಿ ಶಂಕರಾಚಾರ್ಯರಿಗೆ ರಕ್ಷಣೆ ಕೊಟ್ಟವರು, ಹಿಂದೂ ದೇವಾಲಯಗಳಿಗೆ ದಾನ ನೀಡಿದವರು ಇದೇ ಟಿಪ್ಪು. ಆದ್ದರಿಂದ ಟಿಪ್ಪುವನ್ನು ಒಡೆಯುವ ಯತ್ನಗಳು ಯಶಸ್ವಿಯಾಗುವುದಿಲ್ಲ. ನಾವು ಎಲ್ಲರೂ ಒಗ್ಗೂಡಿ ಟಿಪ್ಪುವಿನ ಆದರ್ಶಗಳನ್ನು ಎತ್ತಿ ಹಿಡಿಯೋಣ ಎಂದರು. ಮುಖಂಡ ತಯ್ಯಬಲಿ ಶೇಖ್ ಅವರು ಮಾತನಾಡಿ, ಪ್ರೀತಿಯಿಂದ ಕಟ್ಟಿಕೊಟ್ಟ ರಾಜ, ಇಂದಿಗೂ ಜನರ ಮನದಲ್ಲಿ ಟಿಪ್ಪು ಇದ್ದಾರೆ. ಇಂತಹ ಧೀರ ರಾಜರ ಜಯಂತಿಯನ್ನು ಆಚರಿಸುವುದು ನಮ್ಮೆಲ್ಲರ ಕರ್ತವ್ಯ. ಇಂದು ಶಾಲಾ ಮಕ್ಕಳಿಗೆ, ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಚುವ ಮೂಲಕ ಟಿಪ್ಪುವಿನ ಸೇವಾ ಮನೋಭಾವನೆಯನ್ನು ನಾವು ನೆನಪಿಸಿಕೊಳ್ಳುತ್ತಿದ್ದೇವೆ. ಟಿಪ್ಪು ಕಮಿಟಿ ಈ ರೀತಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಮಾಡುತ್ತಾ ಬಂದಿದೆ. ಇದಕ್ಕೆ ಎಲ್ಲ ಸಮುದಾಯದ ಜನರ ಸಹಕಾರ ಇದೆ. ಇದೇ ನಮ್ಮ ಆಳಂದದ ಸಾಮರಸ್ಯ ಎಂದು ನಾನು ದೃಢವಾಗಿ ನಂಬಿದ್ದೇನೆ ಎಂದು ಹೇಳಿದರು. ಆರಂಭದಲ್ಲಿ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಕ್ಕೆ ಪ್ರಮುಖರಿಂದ ಪೂಜೆ ಸಲ್ಲಿಸಲಾಯಿತು. ನಂತರ ಸರ್ಕಾರಿ ಸಿಪಿಎಸ್ ಶಾಲೆ ಮತ್ತು ಮೌಲಾನಾ ಶಾಲೆಯ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಚೌಕ್ ಕಮಿಟಿ ಅಧ್ಯಕ್ಷ ಸೈಯದ್ ಜಾಕೀರ್, ಸಲೀಂ ಜಮಾದಾರ್, ಅಜ್ಗರ್ ಅಲಿ ಹವಾಲ್ದಾರ್, ಮುಸ್ತಫಾ, ಮುಖಂಡ ಮಹಾದೇವ್ ಕಾಂಬ್ಳೆ, ಮಲ್ಲಿಕಾರ್ಜುನ್ ಬೋಳ್ನೆ, ಮೊಹಮ್ಮದ್ ರಫೀಕ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇಂದು ಮೈಸೂರು ಹುಲಿ ಎಂದೇ ಪ್ರಖ್ಯಾತರಾಗಿರುವ ಹಜರತ್ ಟಿಪ್ಪು ಸುಲ್ತಾನ್ ಅವರ 275ನೇ ಜಯಂತಿಯನ್ನು ಆಳಂದ ನಗರದ ಟಿಪ್ಪು ಸುಲ್ತಾನ್ ಚೌಕದಲ್ಲಿ ತುಂಬ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
ಈ ಟಿಪ್ಪು ಸುಲ್ತಾನ್ ಚೌಕದ ಅಧ್ಯಕ್ಷರಾದ ಸೈಯದ್ ಜಾಕೀರ್ ಹುಸೇನ್ ಅವರು ನೇತೃತ್ವದಲ್ಲಿ ಇಲ್ಲಿನ ಆಳಂದದ ಪಟ್ಟಣದ ಸಿಪಿ ಶಾಲೆಯ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಹಾಗೂ ಸೇಬು ಕೊಡುವುದ್ರ ಮುಖಾಂತರ ಹಾಗೂ ಸಾರ್ವಜನಿಕರಿಗೂ ಕೂಡ ಈ ಹಣ್ಣುಗಳು ಕೊಡುವ ಮುಖಾಂತರ ಬಹಳ ಅರ್ಥಪೂರ್ಣವಾಗಿ ಹಜರತ್ ಟಿಪ್ಪು ಸುಲ್ತಾನ್ ಅವರ 275ನೇ ಜಯಂತಿಯನ್ನು ಕೂಡ ಆಚರಣೆ ಆಯಿತು. ಅದು ಅಲ್ಲದೆ ಈ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಬಹಳಷ್ಟು ಇದರಿಂದ ಅವರು ಇಸ್ಲಾಂ ಧರ್ಮ ಪ್ರಕಾರ ಫಾತ್ಯ ಕೊಡುವ ಮುಖಾಂತರ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ತುಂಬಾ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ರು. ಅದಕ್ಕಾಗಿ ಈ ಕಮಿಟಿ ಎಲ್ಲ ಸದಸ್ಯರು ಕೂಡ ಅವರಿಗೆ ಮತ್ತೊಮ್ಮೆ ನಾನು ಕೂಡ ಹಜರತ್ ಟಿಪ್ಪು ಸುಲ್ತಾನ್ ಅವರ 275ನೇ ಜಯಂತಿಯನ್ನು ಶುಭಾಶಯವನ್ನು ಕೋರುತ್ತೇನೆ. बेटा, फिर तुम कौन बात करते हैं? हिंदी में बात करो।
हिंदी में, हिंदी में।
ಆಳಂದ್ ನಗರದ ಟಿಪ್ಪು ಸುಲ್ತಾನ್ ಚೌಕ್ನಲ್ಲಿ ನಮ್ಮ ಟಿಪ್ಪು ಸುಲ್ತಾನ್ ಚೌಕಿನ ಅಧ್ಯಕ್ಷರಾದ ಸೈಯದ್ ಜಾಕೀರ್ ಹುಸೇನ್ ಅವರ ನೇತೃತ್ವದಲ್ಲಿ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ದರ್ ವರ್ಷ ನಾವು ಈ ಟಿಪ್ಪು ಸುಲ್ತಾನ್ ಜಯಂತಿ 2012ರಿಂದ ಆಳಂದ ತಾಲೂಕಿನಲ್ಲಿ ನಾವು ಮಾಡ್ತಾ ಬರ್ತೀವಿ. ನಮಗೆ ಮುಂದೆ ರ್ಯಾಲಿ ತೆಗೆದು ಶಾಂತಿಯುತ ರ್ಯಾಲಿ ತೆಗಿತೀವಿ ನಾವು. ಸರ್ಕಾರ ಕೂಡ ನಮಗೆ ಪ್ರೈವೇಟ್ ರ್ಯಾಲಿ ತೆಗೆದು ಕೊಡೋಕ್ಕೆ ಅವಕಾಶ ಕೊಡಬೇಕಂತೂ ಎರಡು ಮಾತು ಹೇಳಿ ಮಾತು ಮುಗಿಸ್ತೀನಿ.
इसमें व्हाट्सअप नहीं है, ये मोबाइल से डालते हैं।
एक लाइन से चला रे।